ಅದು ಉಡುಪಿ ಜಿಲ್ಲೆಯ ಅನೇಕ ಜನರು ಅವಲಂಬಿತರಾಗಿರುವ ಸರ್ಕಾರಿ ಆಸ್ಪತ್ರೆ. ಅದರಲ್ಲೂ ಬಾಣಂತಿಯರಂತೂ ಹೆರಿಗೆ ನೋವು ಆರಂಭವಾದ ಕೂಡಲೇ ಇದೇ ಆಸ್ಪತ್ರೆಗೆ ದೌಡಾಯಿಸುತ್ತಿದ್ರು. ಆದ್ರೆ ಇದೀಗ ಈ ಆಸ್ಪತ್ರೆಯಲ್ಲಿ ಹೆರಿಗೆಯೇ ನಡೆಯದೆ ಆರು ತಿಂಗಳೇ ಕಳೆದಿದೆ. ಈ ಆಸ್ಪತ್ರೆಯಲ್ಲಿ ಸ್ತ್ರೀರೋಗ ತಜ್ಞರಾಗಿ ಕರ್ತವ್ಯ ನಿರ್ವಹಿಸಲು ವೈದ್ಯರು ಹಿಂದೇಟು ಹಾಕ್ತಿದ್ದಾರೆ. ಈ ಅವ್ಯವಸ್ಥೆ ಅನೇಕ ಅನುಮಾನಗಳಿಗೆ ಎಡೆ ಮಾಡಿದೆ. ಕಾರ್ಕಳ ಸರ್ಕಾರಿ ಆಸ್ಪತ್ರೆಯಲ್ಲಿ ಆರು ತಿಂಗಳಿಂದ ಹೆರಿಗೆ ಡಾಕ್ಟರ್ ಮಿಸ್ಸಿಂಗ್. ಹೆರಿಗೆ ವೈದ್ಯರಿಲ್ಲದೆ ಗರ್ಭಿಣಿಯರು ಕಂಗಾಲು. ಈ ಆಸ್ಪತ್ರೆಗೆ ಹೆರಿಗೆ ವೈದ್ಯರಾಗಿ ಬರಲು ಸ್ತ್ರೀರೋಗ ತಜ್ಞರಿಂದ ಹಿಂದೇಟು. ರಾಜಕೀಯ ಒತ್ತಡವೋ ಖಾಸಗಿ ಆಸ್ಪತ್ರೆಗಳ ಲಾಭಿಯೋ ಹಲವು ಅನುಮಾನ. ಅದು ಉಡುಪಿ ಜಿಲ್ಲೆಯ ಪ್ರಸಿದ್ಧ ಸರ್ಕಾರಿ ಆಸ್ಪತ್ರೆ. ಇದು ಎಷ್ಟು ಫೇಮಸ್ ಅಂದ್ರೆ ಬೇರೆ ಬೇರೆ ಜಿಲ್ಲೆ ತಾಲೂಕಿನ ಜನರು ತುರ್ತು ಆರೋಗ್ಯ ಪರಿಸ್ಥಿತಿಗಳಲ್ಲಿ ಈ ಆಸ್ಪತ್ರೆ ಮೇಲೇನೆ ಅವಲಂಬಿತರಾಗಿದ್ರು. ಕಳೆದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಆರೋಗ್ಯ ಸಚಿವನಾಗಿದ್ದ ಶ್ರೀರಾಮುಲು ಈ ಆಸ್ಪತ್ರೆಯನ್ನ ಮೇಲ್ದರ್ಜೆಗೇರಿಸುವ ಭರವಸೆ ನೀಡಿದ್ರು. ಆದ್ರೆ ಆ ಭರವಸೆ ಇಂದಿಗೂ ಭರವಸೆಯಾಗೇ ಉಳಿದಿದೆ. ಕೇವಲ ಅಷ್ಟೇ ಆಗಿದ್ರೆ ಪರವಾಗಿರ್ಲಿಲ್ಲ. ಒಂದು ಕಾಲದಲ್ಲಿ ಪ್ರಸಿದ್ಧಿ ಪಡೆದಿದ್ದ ಈ ಆಸ್ಪತ್ರೆಯ ಈಗಿನ ದುಸ್ಥಿತಿ ಕೇಳುವವರಿಲ್ಲ. ಅದರಲ್ಲೂ ಹೆರಿಗೆ ನೋವಿನೊಂದಿಗೆ ಈ ಆಸ್ಪತ್ರೆಗೆ ಬರುವ ಗರ್ಭಿಣಿಯರ ಪಾಡು ಹೇಳತೀರದ್ದಾಗಿದೆ. ಆ ಬಾಣಂತಿಯರ ನೋವಿನ ಆರ್ತನಾದ ಕೇಳಿಯೂ ಕೇಳದಂತ ಸ್ಥಿತಿಯಲ್ಲಿ ಈ ಆಸ್ಪತ್ರೆ ಇದೆ. ಹೌದು, ನಾವು ಹೇಳುತ್ತಿರುವ ಈ ಆಸ್ಪತ್ರೆ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಸರ್ಕಾರಿ ಆಸ್ಪತ್ರೆ. ಇಲ್ಲಿಗೆ ಹೆರಿಗೆಗಾಗಿ ದೂರುಗಳಿಂದ ಮಹಿಳೆಯರು ಆಗಮಿಸ್ತಾರೆ. ಆದ್ರೆ ಬಂದಂತಹ ಆ ಮಹಿಳೆಯರು ಹೆರಿಗೆ ನೋವಿನೊಂದಿಗೆ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆ ಕಾರಣ ಸೂಕ್ತ ಸ್ತ್ರೀರೋಗ ತಜ್ಞರು ಅರ್ಥಾತ್ ಹೆರಿಗೆ ವೈದ್ಯರು ಈ ಆಸ್ಪತ್ರೆಯಲ್ಲಿ ಲಭ್ಯವಿಲ್ಲದಿರುವುದು. ಅಂದಹಾಗೆ ಇದು ನಿನ್ನೆಯ ಮೊನ್ನೆಯ ಕಥೆಯಲ್ಲ, ಕಳೆದ ಆರು ತಿಂಗಳಿನಿಂದ ಇದೇ ಗೋಳು. ತುರ್ತು ಪರಿಸ್ಥಿತಿಯಲ್ಲಿರುವ ಬಾಣಂತಿಯರು ಇಲ್ಲಿ ಸೂಕ್ತ ಹೆರಿಗೆ ವೈದ್ಯರಿಲ್ಲದ ಕಾರಣ ಖಾಸಗಿ ಆಸ್ಪತ್ರೆಗೆ ಮುಖ ಮಾಡ್ತಿದ್ದಾರೆ. ಬಡವರ ಕಲ್ಯಾಣಕ್ಕಾಗಿ ಆಸ್ಪತ್ರೆ ಇದ್ರೂ ವೈದ್ಯರಿಲ್ಲದ ಕಾರಣ ಈ ಬಡ ಜನ ಉಚಿತ ಚಿಕಿತ್ಸೆಯಿಂದ ವಂಚಿತರಾಗಿ ಅಧಿಕ ದುಡ್ಡು ವ್ಯಯಿಸಿ ಖಾಸಗಿ ಆಸ್ಪತ್ರೆಯಲ್ಲಿ ಹೆರಿಗೆ ನಡೆಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ.
ನಮ್ಮಲ್ಲಿ ಹೆರಿಗೆ ಡಾಕ್ಟ್ರು ಜುಲೈ ತಿಂಗಳಿಂದ ಇಲ್ಲ. ಇದರ ಬಗ್ಗೆ ನಾನು ನಾನಿಲ್ಲಿ ಅದು ಆಡಳಿತ ವೈದ್ಯಾಧಿಕಾರಿ. ಇದರ ಬಗ್ಗೆ ನಾನು ಕಮಿಷನರಿಗೆ ಮತ್ತು ನಮ್ಮ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಉಡುಪಿಯವರಿಗೆ ಪತ್ರದ ಮುಖಾಂತರ ತಿಳಿಸಿರುತ್ತೇನೆ. ಸೊ ಅದೇ ರೀತಿ ಅವರು ಸಹ ಕ್ರಮ ತೆಗೆದುಕೊಂಡಿದ್ದಾರೆ. ಇದು ಪೇಪರ್ ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ. ಬಟ್ ಯಾರು ಮುಂದೆ ಬರ್ತಾ ಇಲ್ಲ ಇಲ್ಲಿ ಜಾಯಿನ್ ಆಗಲಿಕ್ಕೆ. ಸೊ ಇನ್ನು ಮುಂದಿನ ದಿನಗಳಲ್ಲಿ ಬರ್ಬೋದು ಅಂತ ಭರವಸೆ ನಮಗೆ ಅಷ್ಟೆ.
ಇದರೊಂದಿಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಇಲ್ಲಿ ಸ್ತ್ರೀರೋಗ ತಜ್ಞರಾಗಿ ನಿಯುಕ್ತಿಗೊಳ್ಳಲು ವೈದ್ಯರು ಹಿಂದೇಟು ಹಾಕ್ತಿದ್ದಾರೆ. ಇದು ಹಲವು ಅನುಮಾನಗಳಿಗೆ ಕಾರಣವಾಗ್ತಿದೆ. ಬೇರೆ ಆಸ್ಪತ್ರೆಯಲ್ಲಿ ಕರ್ತವ್ಯ ನಿರ್ವಹಿಸಲು ಇಚ್ಛಿಸುವ ಸ್ತ್ರೀರೋಗ ತಜ್ಞರಿಗೆ ಈ ಆಸ್ಪತ್ರೆಯಲ್ಲಿ ಅದೇನು ಸಮಸ್ಯೆ ಅನ್ನೋದೇ ಆಶ್ಚರ್ಯಕರ ಸಂಗತಿ. ಇದರ ಹಿಂದೆ ರಾಜಕೀಯ ಒತ್ತಡಗಳೇನಾದ್ರೂ ಇದೆಯಾ? ಹೆರಿಗೆ ವೈದ್ಯರಾಗಿ ನಿಯುಕ್ತಿಗೊಳ್ಳುವವರಿಗೆ ಯಾರಾದ್ರೂ ಕಿರುಕುಳ ನೀಡ್ತಿದ್ದಾರಾ? ಅಥವಾ ಇದು ಖಾಸಗಿ ಆಸ್ಪತ್ರೆಗಳ ಲಾಭಿನ? ಹೀಗೆ ಹತ್ತು ಹಲವು ಅನುಮಾನಗಳು ಇಲ್ಲಿನ ಈ ಕೃತಕ ಅವ್ಯವಸ್ಥೆಯಿಂದ ಮೂಡುತ್ತಿದೆ. ಒಟ್ಟಾರೆ ಇದಕ್ಕೆ ಪರಿಹಾರ ಒದಗಿಸಬೇಕಾದ ಜಿಲ್ಲಾ ಆರೋಗ್ಯ ಇಲಾಖೆಯ ನಿರ್ಲಕ್ಷ್ಯಕ್ಕೆ ಈ ಆಸ್ಪತ್ರೆಯನ್ನೇ ನಂಬಿದ ಗರ್ಭಿಣಿಯರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ರಾಜ್ಯದ ಆರೋಗ್ಯ ಸಚಿವರು ಈ ಬಗ್ಗೆ ತುರ್ತಾಗಿ ಪರಿಶೀಲನೆ ನಡೆಸಿ ಈ ಸಮಸ್ಯೆಗೆ ಪರಿಹಾರ ಒದಗಿಸಬೇಕೆಂದು ನಮ್ಮ ಆಗ್ರಹವಾಗಿದೆ.